ನಾನು ಅವತ್ತು ನಿಮಗೆ ತೋರಿಸಿದ್ದೆಲ್ಲ ಈ ಗಿಡವನ್ನು, ಇದು ನೀರಲ್ಲಿ ಬೆಳೀತಿತ್ತು, ಮಣ್ಣೆಲ್ಲ ಎಂತ ಇರಲಿ. ಒಂದು ಅಂದರೆ ಇದೊಂದೇ ಕಡೆ ಹೋದ್ದು, ಬೇರೆ ಎಲ್ಲಿ ಸಹ ಹೋಗಲಿಲ್ಲ. ಲಾಸ್ಟ್ ಇಯರ್ ಇಷ್ಟೊತ್ತಿಗೆ ಫುಲ್ ಎಲ್ಲ ಕಡೆ ಬಿಳಿ ಕಲರ್ ಇದು ತಾವರೆ ಆಗ್ತದೆ. ಸೊ ಅದು ತೇಲ್ತದೆ.
ಮದ್ದಿಗೆ ಜನರನ್ನು ಕರ್ಕೊಂಡು ಬಂದಿದ್ದರು, ಹಾಗೆ ಅಪ್ಪ ಕೊಡ್ತಿದ್ದಾರೆ ಮದ್ದು.
Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನೀವೇನಾದರೂ ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ನೀವು ಬೆಲ್ಲೈಕನ್ ಒತ್ತಿದ್ರೆ ನನ್ನ ಡೈಲಿ ವ್ಲಾಗ್ನ ಅಪ್ಡೇಟ್ಸ್ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ಹಾಗಾಗಿ ಬೆಲ್ಲೈಕನನ್ನು ಒತ್ತಿ. ಇವತ್ತಿನ ಹೊಸ ವ್ಲಾಗನ್ನು ಸ್ಟಾರ್ಟ್ ಮಾಡುವ, let's go. ಇವತ್ತು ಸ್ವಲ್ಪ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಏನಂದರೆ ನನಗೆ ಬೆಳಗ್ಗೆ ಬಜಾವ್ ತರಲಿಕ್ಕೆ ಹೋಗಲಿಕ್ಕಿತ್ತು. ನಾನು 2 ಕಟ್ಟ ಬಜಾವ್ ಮಾಡಿ ತಂದು ತಿಂಡಿಯೆಲ್ಲ ತಿಂದಾಗಿ ಇವಾಗ ಇನ್ನು ದನಗಳಿಗೆ ಕುಡಿಲಿಕ್ಕೆ ಸಹ ಕೊಟ್ಟಾಯಿತು. ಸೊ ಇನ್ನು ಅವರನ್ನು ಸ್ನಾನ ಮಾಡಿಸಿ ಹೊರಗಡೆ ಬಿಡಬೇಕು. ಹಾಗೆ ಲೇಟ್ ಆಯಿತು. ನಾನು ಇವತ್ತು ವ್ಲಾಗ್ ಒಂದಾದರೆ ಮಾಡೋದಾ ಬೇಡವಾ ಅಂತಿದ್ದೆ. ಮತ್ತು ಗಣಿಯವರು ಹೇಳ್ತಾರೆ ಡೈಲಿ ವ್ಲಾಗ್ ಮಾಡು, ಡೈಲಿ ವ್ಲಾಗ್ ಮಾಡು. ಅಂದರೆ ಅವರು ನನ್ನ ವೀಡಿಯೋನ ಅಲ್ಲಿಂದ ನೋಡ್ತಾರೆ, ಅದಕ್ಕೋಸ್ಕರ ವ್ಲಾಗ್ ಮಾಡ್ತಾ ಇದ್ದೇನೆ. ಇನ್ನು ದನಗಳನ್ನು ಸ್ನಾನ ಮಾಡಿಸಿ ಅವರನ್ನು ಹೊರಗೆ ಬಿಡಬೇಕು. ನಾನು ಅವತ್ತು ನಿಮಗೆ ತೋರಿಸಿದ್ದೆಲ್ಲ ಈ ಗಿಡವನ್ನು, ಇದು ನೀರಲ್ಲಿ ಬೆಳೀತಿತ್ತು, ಮಣ್ಣೆಲ್ಲ ಎಂತ ಇರಲಿಲ್ಲ. ಆವಾಗ ಚಿಕ್ಕ ಚಿಕ್ಕ ಎಲೆ ಇತ್ತು. ಈಗ ನೋಡಿ, ನಾನು ಮಣ್ಣು ಹಾಕಿದ್ದಾದಮೇಲೆ ಎಲೆ ಎಲ್ಲ ತುಂಬ ಅಗಲಾಗಿ ಹೆಲ್ತಿಯಾಗಿ ಬೆಳೀತಾ ಉಂಟು. ಡೈಲಿ ಹೂವಾಗ್ತದೆ ಇದರಲ್ಲಿ. ಅದಕ್ಕೆ ನನಗೆ ಈ ಗಿಡ ಅಂದರೆ ತುಂಬ ಇಷ್ಟ. ಡೈಲಿ ಒಂದೊಂದು ಮೊಗ್ಗಿರ್ತದೆ, ನೆಕ್ಸ್ಟ್ ಮೊಗ್ಗು ರೆಡಿ ಆಗ್ತಾ ಇರ್ತದೆ ನೋಡಿ ಅಂತೆ. ಸೊ ನಾನು ಇಲ್ಲಿ ಹಾಕಿಟ್ಟಿದ್ದೇನೆ. ಇದೆಲ್ಲ ಯಾವಾಗ ಕ್ಲೀನಾಗಿ ಕ್ಲಿಯರ್ ಆಗ್ತದೆ ಅಂತ ಗೊತ್ತಿಲ್ಲ. ಇದು ಮಾತ್ರ ತುಂಬ ಚೆಂದ ಆಯಿತು ನೋಡಿ.
ದನಗಳನ್ನು ಸ್ನಾನ ಮಾಡಿಸಿ ಆಯಿತು. ಇವಾಗ ನಾವು ಅವರನ್ನು ಹೊಳೆ ಹತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇವೆ ಮೇಯಿಸ್ಲಿಕ್ಕೆ, ಕಟ್ಟಲಿಕ್ಕೆ. ಒಬ್ಳನ್ನು ಕಟ್ಟುದು, ಒಬ್ಳನ್ನು ಬಿಡುದು ಅಂತ. ಇಬ್ಬರನ್ನು ಬಿಟ್ಟರೆ ಹೋಗ್ತಾರೆ, ಅದಕ್ಕೆ ಒಬ್ಳನ್ನು ಕಟ್ಟಿದರೆ ಇನ್ನೊಬ್ಳು ಅಲ್ಲೇ ಇರ್ತಾಳಲ್ಲ ಅಂತ ಹೇಳಿ. ನಿನ್ನೆ ಅಪ್ಪ ಹೊಳೆ ದಾಟಿ ಬಂದಿದ್ದರು ಪುತ್ತೂರಿಗೆ ಹೋಗಿ ಬರುವಾಗ, ಹಾಗೆ ಅಲ್ಲಿ ಹುಲ್ಲಾಗಿದೆ ಅಂತ ನೋಡಿದ್ರು, ಅದಕ್ಕೆ ಇವತ್ತು ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೇವೆ. ನಾವು ರೋಡಿಂದ ಬಂದರೆ ಇವರು ಕಾಡಿನ ಒಳಗಿಂದ ಬರುದು, ಏಕೆಂದರೆ ರೋಡಲ್ಲಿ ದೊಡ್ಡ ದೊಡ್ಡ ಕಲ್ಲುಂಟು, ನಡಿಲಿಕ್ಕೆ ಇವರಿಗೆ ಕಷ್ಟ ಆಗ್ತದೆ. ಅದಕ್ಕೆ ಕಾಡಿಂದಾಗಿ ಮಿಡಿಲಿಂದಾಗಿ ಬರ್ತಾರೆ. ಅಪ್ಪ ಸಹ ಬಂದಿದ್ದಾರೆ. ಕೂರ ನೋಡಿ ಅಲ್ಲಿದ್ದಾನೆ ನೀರಲ್ಲಿ. ಅಕಳಿ ಕೂತ ನೋಡಿ ಕೂರಂದು ವಾಟರ್ ಥೆರಪಿ. ದನಗಳನ್ನು ಇಲ್ಲಿ ಬಿಟ್ಟಾಯಿತು. ಮಂಗವನ್ನು ಬಿಟ್ಟದುಂಟು, ಪುಟ್ಟಕ್ಕನನ್ನು ಕಟ್ಟಿದ್ದೇನೆ. ಇಲ್ಲಿ ಬೇಕಾದಷ್ಟು ಹುಲ್ಲುಂಟು. ಅಪ್ಪ ಒಬ್ಬರ ಹತ್ರ ಮಾತಾಡ್ತಾ ಇದ್ದಾರೆ ಓ ಅಲ್ಲಿ, ಅದಕ್ಕೆ ಇವರು ಬೊಗಳುದು. ಗಗ್ ಗಗ್ ಗಗ್.
ನಮ್ಮದು ಕಸಿ ಮಾವಿನ ಮರ ಚಿಗುರಿದೆ. ಚಿಗುರಿದಂದರೆ ಹೂ ಹೋಗಿದೆ. ನಾನಲ್ಲಿ ಫೋನ್ ಇಡ್ತಿದ್ದೆ ಮುಂಚೆ ನೋಡಿ, ಅಲ್ಲಿ ಗ್ರೀನ್ ಕಲರ್ದು ಡಬ್ಬ ಕಾಣ್ತದೆ. ನನ್ನ ಡಿಗ್ರಿದು, ಲೈಫಿದು, PDF documents, ಕಾಲೇಜಿದು ಅಸೈನ್ಮೆಂಟ್ಸ್ ಎಲ್ಲ ಕೂಡ ಆ ಡಬ್ಬದಲ್ಲಿ ಇಟ್ಟು ಡೌನ್ಲೋಡ್ ಮಾಡ್ತಿದ್ದದ್ದು ನಾನು. ಅದೇ ಮರ ಈ ಸಲ ಹೂ ಹೋಗಿದೆ. ಮತ್ತು ಲಾಸ್ಟ್ ಇಯರ್ ಹೂ ಹೋದ್ರಲ್ಲಿ ಹೂ ಹೋಗಲಿಲ್ಲ, ಒಂದು ಕಡೆ ಹೋಗಿದೆ. ಮಹಾರಾಷ್ಟ್ರದ್ದು ದೊಡ್ಡಕ್ಕನ ಮನೆಯಿಂದ ತಂದ ಗಿಡದಲ್ಲಿ ಹೂ ಒಂದು ಚಿಗುರು ಹೋಗಿದೆ. ಒಂದು ಅಂದರೆ ಇದೊಂದೇ ಕಡೆ ಹೋದ್ದು, ಬೇರೆ ಎಲ್ಲಿ ಸಹ ಹೋಗಲಿಲ್ಲ. ಲಾಸ್ಟ್ ಇಯರ್ ಇಷ್ಟೊತ್ತಿಗೆ ಫುಲ್ ಎಲ್ಲ ಕಡೆ ಕಾಯಿ ನಿಲ್ತಾಯಿತ್ತು, ಅಷ್ಟಿತ್ತು. ಇದು ಸಹ 2 ವರ್ಷಕ್ಕೊಮ್ಮೆ ಆಗೋದು. ಸೊ ಇದರಲ್ಲಿ ಒಂದಾದರೂ ಸಾಕಿತ್ತು, ಯಾಕಂದರೆ ಗಣಿಯವರಿಗೆ ತಿನ್ನಲಿಕ್ಕೆ ಒಂದಾದರೂ ಸಿಗಲಿ ಅಂತ ಉಂಟು. ನೋಡುವ ಹೇಗೆ ಆಗ್ತದೆ ಅಂತ. ಅಪ್ಪ ಹೇಳ್ತಾರೆ ಇದು ಹೂ ಹೋಗಿ ನೋಡಿ ಇನ್ನು ಸಹ ಹೋಗ್ಬೋದು ಅಂತ ಕಾಣಿಸ್ತದೆ ಅಂತ. ದನಗಳನ್ನು ಹೊಳೆ ಹತ್ರಕ್ಕೆ ಬಿಟ್ಟು ಬಂದಾದ್ಮೇಲೆ ಅಪ್ಪನಿಗೆಲ್ಲ ಚಹಾ ಮಾಡಿ ಕೊಟ್ಟು, ಮತ್ತು ನಾನು ಸ್ವಲ್ಪ ಕಷಾಯ ಮಾಡಿ ಕುಡ್ದೆ. ಗಂಟ್ಲು ನೋವು ನನಗೆ ಮೊನ್ನೆಯಿಂದ ಉಂಟು, 1 ವೀಕಿಂದ ಉಂಟು, ಕಡಿಮೆ ಆಗ್ತಿಲ್ಲ. ಹಾಗೆ ಈಗ ತೋಟಕ್ಕೆ ಬಂದೆ. ಅಡಿಕೆ ಹೆಕ್ಕಲಿಕ್ಕೆ ಹೇಳಿದರು ಅಪ್ಪ. ಹಾಗೆ ಮೊನ್ನೆ ಎರಡನೇ ಕೊಯ್ಲಿದ್ದು ಅಡಿಕೆ ಕೊಯ್ದಾದ್ಮೇಲಿಂದ ಅಡಿಕೆ ಹೆಕ್ಕಲಿಕ್ಕೆ ಇರಲಿಲ್ಲ. ಈಗ ಅದು ಮೊನ್ನೆ ಬಾಕಿಯದ್ದು ಮತ್ತು ಒಣಗಿದ್ದು ಇನ್ನು ಬೀಳ್ತಿರುವಂಥದ್ದು ಹೆಕ್ಕಲಿಕ್ಕೆ ಉಂಟು. ಹಾಗೆ ಕೆಳಗೆ ತೋಟಕ್ಕೆ ಹೋಗಿ ಹೆಕ್ಕಿ ಸಾಧ್ಯ ಇದ್ದಷ್ಟು ಹೆಕ್ಕು ಅಂತ ಹೇಳಿದ್ರು, ಹಾಗೆ ಹೋಗ್ತಿದ್ದೇನೆ. ಕೂರ ನೋಡಿ ಅಲ್ಲಿ ವಾಟರ್ ಥೆರಪಿ ಮಾಡ್ತಿದ್ದೇನೆ. ನಾನು ಪ್ರತಿ ಸಲ ಅವನು ವಾಟರ್ ಥೆರಪಿ ಮಾಡುವಾಗ ಮಿಸ್ ಮಾಡ್ಕೊಳ್ತೇನೆ ಅಂತ. ಅವನು ಕೂತು ಎದ್ದಾಗಿರ್ತದೆ, ಓ ಅಲ್ಲಿದ್ದೇನೆ. ಮಕ್ಕಳು ಓಡಿ ಸಾಯ್ತವ ನೀರಲ್ಲಿ ಕೂತು. ಹೀಗೆ ನೀರು ಹರಿತದೆ ತೋಟದಲ್ಲಿ ನೋಡಿ. ಚಿಶುಂ ಜುಡುಂ.
Yes.
ಇಲ್ಲಿ ನೀರು ಸ್ಟಾಕ್ ಆಗ್ತದೆ, ಅಂದರೆ ಅಡಿಕೆ ಸಿಕ್ಕಿಕೊಳ್ಳಿ, ನೀರಲ್ಲಿ ಹೋಗುದು ಬೇಡ ಅಂತ ಹೇಳಿ ಅಪ್ಪ ಈ ಥರ ಒಂದು ಕಟ್ಟ ಥರ ಮಾಡಿದ್ದು. ಅದು ಹೀಗೆ ಗುಂಟ ಹಾಕಿ ಅದಕ್ಕೆ ಗಿಡವನ್ನು ಹೀಗೆ ಹೀಗೆ ಅಡ್ಡ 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 ಹಾಕಿ ಮಾಡಿದ್ದಾರೆ. ಸೊ ಅದು ಇದು ಸೊಪ್ಪು ಉಂಟಲ್ಲ ಒಣಗಿದ್ದೆಲ್ಲ ಬಂದು ಸ್ಟಾಕ್ ಆಗಿ ನೀರು ನಿಲ್ತದೆ ಇಲ್ಲಿ. ಅದನ್ನೀಗ ಕ್ಲೀನ್ ಮಾಡಬೇಕಾಗ್ತದೆ. ನಿನ್ನೆ ಮಾಡಲಿಲ್ಲ, ಮೊನ್ನೆನೂ ಮಾಡಲಿಲ್ಲ. ಹಾಗೆ ಸುಮಾರು ನೀರು ನಿಂತು ಸ್ಟಾಕ್ ಆಗಿತ್ತು. ನಾನು ಚೂರು ಕ್ಲೀನ್ ಮಾಡಿದೆ. ನನಗೇನೋ ಒಂದು ಒಂಥರ ಗಲೀಜಿದೇನೋ ಒಂದು ಸಿಕ್ಕಿತ್ತಂದರೆ ನೀರಲ್ಲಿ ಯಾರೋ ಬಿಟ್ಟದ್ದು. ಸೊ ಅದಕ್ಕೆ ಅಪ್ಪನೇ ಹೋದರು. ಹಾಗೆ.
ಅಪ್ಪ ಹಾಳೆ ಕಡಿಯುವುದು, ದನಕ್ಕೆ ಆಗಬೇಕಲ್ಲ. ನಾನು ಒಂದು ಪಂಜರ ಅಂತ ಹೇಳೋದು ಫುಲ್ ಆಯಿತು. ಸೊ ಇದನ್ನು ಕೊಂಡೋಗೋದು, ಇನ್ನು ನೆಕ್ಸ್ಟ್ ಬರಲಿಕ್ಕಿಲ್ಲ, ಯಾಕಂದರೆ ಟೈಮ್ ಆಯಿತು. ಮತ್ತೊಮ್ಮೆ ದನಗಳ ಹತ್ರ ಹೋಗಿ ಬರಬೇಕು. ಅದಕ್ಕೆ ನಾನು ದನಗಳ ಹತ್ರ ಬಂದಿದ್ದೆ. ಪುಟ್ಟಕ್ಕ ಬಿಟ್ಟ ಹಾಗೆ ನೀರಿಗೆ ಬಂದು ನಿಂತಲು. ಅವಳಿಗೆ ನಿಂತ ಪ್ಲೇಸಲ್ಲಿ ತುಂಬ ಬಿಸಿಲಿತ್ತು. ಹಾಗೆ ಮಂಗು ಬರಲಿಲ್ಲ, ಅವಳು ಮೇಯ್ತಾ ಮೇಯ್ತಾ ಆಚೆಗೆ ಹೋದ್ಲು. ಕೂರ ಮತ್ತು ಟಿಂಕಿ ಬಂದಿದ್ರು. ಕೂರ ಇಲ್ಲಿದ್ದಾನೆ, ಟಿಂಕಿ ಹೋದ ಕಾಣಿಸ್ತದೆ ಮನೆಗೆ. ಕುಡಿತಿದ್ದೇವೆ. ರಿಂಕಿ ಒಬ್ಬ ಇದ್ದಾನೆ ಇವತ್ತು. ಡಿಂಕಿ ಮರೆಯುವ ರಿಂಕಿ. ಅವರಿಗಿಬ್ಬರಿಗೆ ರಸ್ಕ ಹಾಕಿ ಆಯಿತು. ಅಪ್ಪ ಕನ್ನ ಚಾ ಕುಡಿಯೋದು. ಮಧ್ಯಾಹ್ನ ಊಟ ಆಗಿ ಒಂದು ಸ್ವಲ್ಪ ನಿದ್ದೆ ಮಾಡಿ ಮತ್ತೆ ದನಗಳನ್ನು ಕರ್ಕೊಂಡು ನಾನು ಈಚೆಗೆ ಬಂದೆ. ಅವರು ಮತ್ತೆ ಹೊಳೆ ಹತ್ರಕ್ಕೆ ಹೋದರು. ನೀರು ಕುಡ್ದೀಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದಾರೆ. ಚಾ ಎಲ್ಲ ಕುಡ್ದಾಯಿತು, ಹುಲ್ಲಿಗೆ ಬಂದೆ. ಹುಲ್ಲು ಇವತ್ತು ಲಾಸ್ಟ್ ಪಾರ್ಟಲ್ಲಿ ಹುಲ್ಲು ಮಾಡಲಿಕ್ಕೆ ಹೇಳಿದ್ದಾರೆ ಅಪ್ಪ, ಯಾಕಂದರೆ ಇನ್ನು ಅವರು ಅಲ್ಲಿ ಬಾಳೆ ಗಿಡ ನೆಡ್ತಾರಂತೆ. ಸೊ ಕ್ಲೀನ್ ಮಾಡಿ ಒತ್ತಾರೆ ಮಾಡಬೇಕು. ಅದಕ್ಕೆ ಅಲ್ಲಿ ಸುಮಾರು ಮುಳ್ಳುಂಟು, ಅದು ಚುಚ್ಚೋ ಮುಳ್ಳುಂಟಲ್ಲ, ಅದು ಇಲ್ಲಿ ಕೈಗೆಲ್ಲ ಸ್ಕ್ರ್ಯಾಚಸ್ ಆಗ್ತದೆ. ಅದಕ್ಕೆ ಇದೊಂದು ಲಾಂಗ್ ಶರ್ಟ್ ಮೊನ್ನೆ ಅರ್ಚನಕ್ಕ ತಂದು ಕೊಟ್ಟಿದ್ಲು, ಅದನ್ನು ಹಾಕ್ಕೊಂಡಿದ್ದೇನೆ ಈಗ. ಈಗಕ್ಕೆ ಸ್ಕ್ರ್ಯಾಚಸ್ ಆದರೆ ತೊಂದರೆ ಇಲ್ಲ, ಮತ್ತು ಅದು ಎಲ್ಲಿಯಾದರೂ ಹೋಗುವಾಗ ಕಾಣ್ತದೆ ಅಂತ. ಅಂದರೆ ನಾನೆಲ್ಲಾದರೂ ಔಟ್ಸೈಡ್ ಗಣಿಯವರೊಟ್ಟಿಗೆ ಹೋದ್ರೆಲ್ಲ ಅದು ಸ್ಕ್ರ್ಯಾಚಸ್ ಕಾಣ್ತಿರ್ತದೆ. ಹಾಗೆ ಅದಕ್ಕೋಸ್ಕರ ಇದು ಲಾಂಗ್ ಇದು ಹಾಕ್ಕೊಂಡಿದ್ದೇನೆ. ಇದಾದರೂ ತುಂಬ ಇಷ್ಟು ತನಕ ಇರ್ತದೆ ನೋಡಿ. ಇಷ್ಟೇ, ಈ ನಾಲ್ಕು ಬೆರಳಿಗೆ ತಾಗಿದ್ರೆ ಏನು ತೊಂದರೆ ಇಲ್ಲ. ಎಲ್ಲ ಆಯಿತು, ತೊಗೊಂಡು ಬಂದು ಮನೆಗೆ ಹಾಕಿದ್ದೆ. ಅವಳ ಅಮ್ಮನವರು ಇನ್ನೂ ಕೂಡ ಬರಲಿಲ್ಲ, ನಾನು ಹೋಗಿ ಕರ್ಕೊಂಡು ಬರಬೇಕಷ್ಟೇ. ಶುಭಮ್ಮ, ಅಮ್ಮ ಎಲ್ಲಿ? ನೀನು ಕರೀಲಿಲ್ವಾ ಬಾ ಅಂತ? ಕರೀಲಿಲ್ಲ? ಕ್ಯೂಟಿ ಬಾಯ್. ಅಮ್ಮಂದು ನಾಲ್ಕು ಕೂದಲು ಕಿವಿಯಲ್ಲುಂಟು ಅಂತ ಅಪ್ಪ ಹೇಳುದು. ಅಂದರೆ ಅಮ್ಮಂದು ಒಂದು ಕಲರ್ ಸಹ ಇಲ್ಲ ಅಲ್ಲ ಇವಳಿಗೆ, ಇದೊಂದು ಬೊಟ್ಟು ಮತ್ತು ಕಿವಿಯಲ್ಲಿರುವ ನಾಲ್ಕು ರೋಮ, ಮತ್ತು ಸೇಮು ಪುಟ್ಟಕ್ಕನ ಮಗಳಾಗೆ ಅಲ್ಲ ನೋಡಲಿಕ್ಕೆ ಇವಳು.
ಪುಟ್ಟಕ್ಕ ಹೋಗ್ತಾ ಇದ್ದಾಳೆ. ಇವಳು ನೋಡಿ ಸಂಚಲಿದ್ದಾಳೆ. ಇವಳನ್ನು ಬಿಟ್ಟದ್ದು ನಾನು ಬೆಳಗ್ಗಿಂದ ಮೇಯ್ಲಿ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ, ಆದರೂ ಸಹ ಇವಳದು ಹೊಟ್ಟೆ ತುಂಬಲಿಲ್ಲ, ಕೆಳಗಿದ್ದಾಳೆ. ಅಲ್ಲಿಂದ ಹತ್ತುತ್ತಾಳೆ ಅವಳು. ನಾನು ಪುಟ್ಟಕ್ಕನ ಕರ್ಕೊಂಡು ಹೋಗ್ತೇನೆ. ನೋಡಿ ಬಂದ್ಲು. ಅವಳೊಂಥರ ರೌಡಿ ಬೇಬಿ. ಹೋಗುವ ಹೋಗುವ, ಪುಟ್ಟಕ್ಕ ಹೋದರೆ ಇವಳು ನಿಲ್ಲುವುದೇ ಇಲ್ಲ ಒಂದು ಗಳಿಗೆ ಸಹ. ಸೀದಾ ಮನೆಗೆ ಹೋಗುದೆ. ಅದಕ್ಕೆ ನಾನು ಪುಟ್ಟಕ್ಕ ನಾನು ಮುಂಚೆ ಕರ್ಕೊಂಡು ಬರುದು, ಇವಳು ಮತ್ತೆ ಅಲ್ಲಿ ನಿಲ್ಲುವುದಿಲ್ಲ, ಸೀದಾ ಬರ್ತಾಳೆ.
ಹಣ್ಣು ದುಡ್ಡು ಏನೋ ಅಲ್ಲ ತಿನ್ನ.
ಸೊ ಇದು ನೋಡಿ ತಾವರೆದು ಗಿಡ ನಮ್ಮ ಮನೆಯಲ್ಲಿ ಆಗುದು. ಇದು ವೈಟ್ ಕಲರ್ದು. ಇದರಲ್ಲಿ ಒಂದ್ಸಲಿ ಆಗಿತ್ತು ನಾನು ಮಹಾರಾಷ್ಟ್ರಕ್ಕೆ ಹೋಗಿರುವಾಗ. ಆದರೆ ಇದು ವಾಟರ್ ಲಿಲ್ಲಿ ನೋಡಿ ಈ ಥರ. ಇದು ವಾಟರ್ ಲಿಲ್ಲಿ ಬೇರೆಯೇ, ಅದರದ್ದು ಎಲೆ ಎಲ್ಲ ಬೇರೆ ಟೈಪ್ ಇರ್ತದಲ್ಲ, ಇದು ಬೇರೆ ಟೈಪು. ಇದರಲ್ಲಿ ಒಂದು ಈ ಥರ ಬಂದಿದೆ. ಇದು ಎಂತ ಅಂತ ನೋಡಿ, ಇದು ಅದರದ್ದು ಸಪ್ರೇಟ್ ಗಿಡ ಮಾಡಲಿಕ್ಕೆ ಈ ಥರ ಬರುವುದಾ ಅಂತ ನನಗೆ ಗೊತ್ತಿಲ್ಲ. ಇದು ನೋಡಿ ಈ ಥರ ಉಂಟು. ನಾನು ಮೊನ್ನೆ ನೋಡಬೇಕಾದ್ರೆ ಅಂದ್ಕೊಂಡೆ ಬೀಜ ಮೀನು ಇರಬೇಕು, ಅದು ಒಳಗಡೆ ಹಾಕುವ ಅಂತ. ಇದು ಒಳಗಡೆ ಹಾಕಿದಷ್ಟು ಮೇಲೆ ಬರ್ತಾ ಉಂಟು ಅಂತ ನೋಡಿ ಈ ಥರ. ಸೊ ನಿಮಗೆ ಗೊತ್ತುಂಟಾ, ನಿಮ್ಮ ಮನೇಲಿ ಯಾರ್ದಾದ್ರೂ ಮನೇಲಿ ಉಂಟಾ ಇದು ಗಿಡ ಅಂತ ಹೇಳಿ. ಇದರಲ್ಲಿ ಬಿಳಿ ಕಲರ್ ಇದು ತಾವರೆ ಆಗ್ತದೆ. ಸೊ ಅದು ತೇಲ್ತದೆ ಅಂತ ನೀರಲ್ಲಿ.
ಹಾಯ್ ಮಾಡಿ.
ದಾದಾ ಇವತ್ತು ಸ್ಟೋನಿಗೆ ಮದ್ದಿಗೆ ಜನರನ್ನು ಕರ್ಕೊಂಡು ಬಂದಿದ್ದರು, ಹಾಗೆ ಅಪ್ಪ ಕೊಡ್ತಿದ್ದಾರೆ ಮದ್ದು.
ಈ ಒಂದು ಬಾಟ್ಲಿ ಉಂಟಲ್ಲ, ಇಲ್ಲಿ ಒಂದು ಬಾಟ್ಲಿ ಇದರಲ್ಲಿ 3 ಪಾಲು ಮಾಡಬೇಕು 3 ದಿವಸಕ್ಕೆ.
3 ದಿವಸ.
ಒಂದು ಬಾಟ್ಲಿ ಆ ಪ್ರಕಾರ ಮಾಡಿ 6 ದಿವಸಕ್ಕೆ ಇದು 2 ಬಾಟ್ಲಿ ಇದು ಕೊಡಿ.
ನಾನು ಸಂಜೆದು ಡೈರಿಗೆ ಹೋಗಿ ಹಾಲು ಕೊಟ್ಟು ಬಂದು ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಗಿ ಹುಲ್ಲು ಕೂಡ ಹಾಕಿ ಆಯಿತು. ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. Q&Aಗೆ ಯಾರಾದರೂ ಕ್ವಶನ್ ಹಾಕೋದು ಬಾಕಿ ಇದ್ದರೆ ಕ್ವಶನ್ ಹಾಕಿ. ಇವತ್ತು ಲಾಸ್ಟ್ ಇನ್ನು ನಾನು ಕ್ವಶನ್ಗೆ ಹಾಕಿ ಅಂತ ಹೇಳೋದಿಲ್ಲ. ಮತ್ತು ಆಲ್ಮೋಸ್ಟ್ ಎಲ್ಲರೂ ಸಹ ಕ್ವಶನ್ಸ್ ಕೇಳಿದ್ದೀರಾ, thank you ಎಲ್ಲರಿಗೂ ಕೂಡ. ಮತ್ತೆ ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೆ ಸಹ ಬಾಯ್ ಬಾಯ್.